ಯಾರು ಏನೇ ಹೇಳಿದಾರೆ ಗೊತ್ತಿಲ್ಲ ನನ್ಗೇನು. ಇವಾಗ ಒಂದ್ ಟ್ಯೂನ್ ಕೊಟ್ರೆ ಅದೇ ಟ್ಯೂನೇ ನಾನು ಕೊಡೋದು, ಮತ್ತೆ ಚೇಂಜ್ ಮಾಡಲ್ಲ. ಆಕ್ಚುಲಿ ಅವ್ರ ಬಗ್ಗೆ ಎಲ್ಲ ಪ್ರಶ್ನೆ ಎತ್ತಬಾರ್ದು, ಅವರಿಂದ ಕಲ್ತ್ಕೊಂಡಿರೋದನ್ನ ನಾವು ಸುಮ್ನೆ ಡಿಸ್ಕಸ್ ಮಾಡ್ಬೇಕು.
ಹ್ಮ್
ಅಂಥವ್ರು ನಮ್ ಕನ್ನಡದಲ್ಲಿದ್ದಾರೆ ಅನ್ನೋದು ಒಂದು ಹೆಮ್ಮೆ.
ಹೌದು.
ಅದನ್ನ ಬಿಟ್ಬಿಡ್ತಾರೆ ಅವ್ರು. ಯಾರು ಹಿಂಗಂದ್ರು ಇದಂದ್ರು
ಅಂದ್ರೆ ಕಮೆಂಟ್ ಅಂದ್ರೆ ಜನಗಳು ಮಾತಾಡುವಂತ ಒಂದಷ್ಟು ಸೋಷಿಯಲ್ ಮೀಡಿಯಾ ಬಿಟ್ಟು
ಆತರ ಎಲ್ಲ ಏನಿಲ್ಲ, ಎಲ್ಲ ಇದ್ ಮಾಡಿದ್ದಾರೆ. ಇನ್ನೊಂದು ಏನ್ ಯಾವಾಗ್ಲೂ ಏನಂದ್ರೆ ನನ್ ಜೊತೆ ಕೆಲ್ಸನೇ ಮಾಡಿರಲ್ಲ, ಅವ್ರಿಗೆ ಯಾರು ಏನೇ ಹೇಳಿದಾರೆ ಗೊತ್ತಿಲ್ಲ ನನ್ಗೇನು.
ಹಾ.
ಇವಾಗ ಒಂದ್ ಟ್ಯೂನ್ ಕೊಟ್ರೆ ಅದೇ ಟ್ಯೂನೇ ನಾನು ಕೊಡೋದು, ಮತ್ತೆ ಚೇಂಜ್ ಮಾಡಲ್ಲ, ಆ, ಇದು ಏನೋ ಟೈಮ್ ಕೊಡಲ್ಲ ಅವೆಲ್ಲ.
ಹ್ಮ್
ಇದು ಆಕ್ಚುಲಿ ನಮ್ಮ ಮನೆ ಟ್ವೆಂಟಿ ಫೋರ್ ಅವರ್ಸ್ ಬಾಗ್ಲು ತೆಗ್ದಿರುತ್ತೆ. ಬೆಳಗಿನ ಜಾವ ಐದು ಗಂಟೆಗೆ ಎದ್ದೇಳೋದು, ಎದ್ರೆ ಅದು ಡೋರ್ ಓಪನ್ ಆದ್ರೆ ಮಧ್ಯರಾತ್ರಿ ಎರಡು ಗಂಟೆಗೆ ಕ್ಲೋಸ್ ಆಗೋದು.
ಹ್ಮ್
ಆಮೇಲೆ ಎಲ್ಲೂ ಏನು ಮುಚ್ಚುಮರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ಗೆ ಯಾವ ಪ್ರೊಡ್ಯೂಸರು ಯಾವ ಡೈರೆಕ್ಟ್ರು ಆರಾಮಾಗಿ ಬರ್ತಾರೆ.
ಹ್ಮ್ ಹ್ಮ್
ನನ್ ಜೊತೆ ಕೆಲ್ ನನ್ ಜೊತೆ ಕೆಲಸ ಮಾಡಿದ್ಮೇಲೆ ಅದನ್ನ ಹೇಳ್ತಾರೆ, ಅಯ್ಯೋ ಸರ್ ನೀವ್ ಹಿಂಗಿದ್ದೀರಾ, ಬಟ್ ನನ್ಗೆ ಯಾರೋ ಹಿಂಗೆ ಹೇಳ್ಬಿಟ್ರಲ್ಲ ಅಂತ.
ಗೊತ್ತಾಗುತ್ತೆ. ಹ್ಮ್
ಪರವಾಗಿಲ್ಲ ಸರ್, ಏನ್ ಮಾಡಕ್ಕಾಗಲ್ಲ, ಹತ್ರ ಬಂದ್ ನೋಡಿದ್ರೇನೆ ಗೊತ್ತಾಗೋದು.
ಓಕೆ. ಆಮೇಲೆ ಸರ್, ನಾನು ತುಂಬಾ ವರ್ಷಗಳ ಹಿಂದೆ ಕೇಳಿದಂತ ಒಂದು ಕಮೆಂಟ್ ಏನು ಅಂತ ಅಂದ್ರೆ, ಅನೂಪ್ ಸೀಳಿನ್ ಅವರು ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡ್ತಾರೆ, ಮ್ಯೂಸಿಕಲಿ ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿ ಹಿಟ್ ಆಗುತ್ತೆ, ಬಟ್ ಅವ್ರು ಮಾಡುವಂತ ಸಿನಿಮಾಗಳು ಕ್ಲಿಕ್ ಆಗ್ತಾ ಇಲ್ಲ ಅನ್ನೋ ಒಂದಷ್ಟು ವಿಚಾರಗಳ ಹಿಂದೆ ಕೇಳ್ಪಟ್ಟಿದ್ದೆ. ಸೊ ಇದ್ರ ಬಗ್ಗೆ ಏನ್ ಮಾತಾಡಿದ್ರೆ?
ಹ್ಮ್ ಹೇಳ್ತಾರೆ ಸರ್ ಅದೆಲ್ಲ ಏನ್ ಸಿ
ಅಂದ್ರೆ ಈಗ ನಿಮ್ಗೂ ಒಂದ್ ಒಂದ್ ಯಾವ್ದಾರ ಒಂದ್ ಸಿನಿಮಾ ತುಂಬಾ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು ಅಂತಂದ್ರೆ ನಿಮ್ಗೂ ಇನ್ನೊಂದು ಗ್ರಾಫ್ ಮೇಲ್ಗಡೆ ಬರುತ್ತೆ, ಬಟ್ ಸಾಂಗ್ ತುಂಬಾ ಚೆನ್ನಾಗಾಗಿ ಅದು cinema down ಆದಾಗ.
ಹೌದು, ಇವಾಗ ಸಿದ್ಲಿಂಗು ಆಗ್ಲಿ ಅಲ್ಲ, it's ಸಿ ನಾವು ಸಿನಿಮಾಗೆ ಹಾಡು ಮಾಡ್ತೀವಿ ಅಂದ್ಮೇಲೆ ಥಿಯೇಟರ್ ಅದು ಓಡ್ಲೇಬೇಕು.
ಹೌದು.
ಅವಾಗ ನಿಮಗೆ ಒಂದ್ ಸರ್ಕಲ್ ಕಂಪ್ಲೀಟ್ ಆಗೋದು.
ಹ್ಮ್ ಹ್ಮ್ ಹ್ಮ್
ಇಲ್ದಿದ್ರೆ ನನಗ್ ಮಾತ್ರ ಇವಾಗ ಹಾಡು ಹಿಟ್ಟಾದ್ರೆ ಸಂಗೀತ ನಿರ್ದೇಶಕನಿಗೆ ಪ್ಲಸ್ ಆಗುತ್ತೆ, ಅದು ಮುಂದೆ ಹತ್ತಾರು ಸಿನಿಮಾಗಳು ಸಿಗುತ್ತೆ.
ಹ್ಮ್ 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 ಹ್ಮ್
ಬಟ್ ನಿಮಗೆ ಆ ಎಲ್ಲಾರ್ಗುನು ಇದು ಒಂದು ಒಂದ್ ಜರ್ನಿ ಕಂಪ್ಲೀಟ್ ಆಗೋದು, ಒಂದ್ ಸಿನಿಮಾದ ಒಂದ್ ಜರ್ನಿ ಕಂಪ್ಲೀಟ್ ಆಗೋದು ಥಿಯೇಟ್ರಿಕಲ್ ರನ್ ಸಿಕ್ಕಾಗ್ಲೆ.
ಕರೆಕ್ಟ್.
ಥಿಯೇಟ್ರಿಕಲ್ ರನ್ ಚೆನ್ನಾಗ್ ಸಿಕ್ಕರೇನೆ ಸಿನಿಮಾ ಅಂತ ನನ್ನ ಭಾವನೆ.
ಹಾ ಹಾ ಹಾ
ಇಲ್ದಿದ್ರೆ ನಮಗೆ, ನಾನ್ ಎಷ್ಟೊಂದ್ ಜನ ನಿರ್ದೇಶಕರಿಗೆ ಹೇಳ್ತಾ ಇರ್ತೀನಿ, ನನ್ ನನ್ನ ಕೆರಿಯರ್ ಅಲ್ಲಿ ತುಂಬಾ ಎಲ್ಲ ಫಸ್ಟ್ ಟೈಮ್ ಡೈರೆಕ್ಟರ್ಸೇ ಬರೋದು, ಅಂದ್ರೆ ಫಸ್ಟ್ ಟೈಮ್ ಡೈರೆಕ್ಷನ್ ಇರೋರೇ ತುಂಬಾ ಜನ ಬಂದಿರೋದು.
ಹ್ಮ್ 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 ಹ್ಮ್
ಅವ್ರಿಗೆ ಹೇಳ್ತಾ ಇರ್ತೀನಿ, ನೋಡಿ ನನ್ ಅಕ್ಕಪಕ್ಕದಲ್ಲಿ ಮೂರ್ನಾಲ್ಕು ಸಿನಿಮಾ ಇರುತ್ತೆ ಆಯ್ತಾ, ನಿಮ್ದು ಫಸ್ಟ್ ಸಿನಿಮಾ, ನೀಟಾಗಿ ಮಾಡಿ, ಥಿಯೇಟರ್ಗೆ ಟಾರ್ಗೆಟ್ ಮಾಡೋಣ, ಥಿಯೇಟ್ರಲ್ಲಿ ಓಡೋ ತರ ಟಾರ್ಗೆಟ್ ಮಾಡೋಣ.
ಹ್ಮ್ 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 ಕರೆಕ್ಟ್. ಹ್ಮ್
ಸುಮ್ನೆ ಯಾವ್ದೋ ಒಂದು ಸಾಂಗ್ ಹಿಟ್ ಆಯ್ತು, ಏನೋ ಒಂದು ಡೈಲಾಗ್ ಹಿಟ್ ಆಯ್ತು, ಅಲ್ಲಿಗೆ ಸೀಮಿತ ಮಾಡ್ಕೊಳ್ಳೋದು ಬೇಡ.
ಹ್ಮ್ ಹ್ಮ್
ಥಿಯೇಟ್ರಲ್ಲಿ ಒಳ್ಳೆ ಕತೆ ಕತೆ ಚೆನ್ನಾಗಿ ಗ್ರಿ ಇದ್ ಮಾಡಿ ಗಟ್ಟಿ ಮಾಡ್ಕೊಂಡು, ಬರವಣಿಗೆ ಚೆನ್ನಾಗಿ ಇದ್ ಮಾಡ್ಕೊಂಡು ಆ ತರ ಹೋಗೋಣ ಅಂತ ಹೇಳ್ತಾ ಇರ್ತೀನಿ.
ಹೌದು. ಹ್ಮ್ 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 ಎಸ್ ಸರ್. ಆಮೇಲೆ ನೀವು ಹೇಳಿದ್ರಿ ಈಗ ಬೇರೆ ಕಡೆಯಿಂದ ಈ ಒಂದ್ ಮ್ಯೂಸಿಕ್ ಮಾಡಿದ್ರೆ ಬೇರೆ ಯಾವ್ದೋ ಲ್ಯಾಂಗ್ವೇಜ್ ಅಲ್ಲಿ ಕೇಳಿದೀನಿ, ಆತರ ಒಂದಷ್ಟು ಫೀಲ್ ಬರುತ್ತೆ, ಕಮೆಂಟ್ ಬರುತ್ತೆ ಅಂತ. ಇದು ನಡೆಯುತ್ತೆ ಸರ್? ಇಲ್ಲ ಡೈರೆಕ್ಟರ್ ಬಂದು ಹೇಳ್ತಾರೆ, ಇಲ್ಲ ಮ್ಯೂಸಿಕ್ ಡೈರೆಕ್ಟರ್ ಇದು ಯಾವ್ದೋ ಒಂದು ಹಳೆಯ ಸಾಂಗ್ ಇರುತ್ತೆ, ಅದ್ರೊಂದು ಬಿ ಜಿ ಎಂ ತಗೊಂಡ್ಬಿಟ್ಟು ಇವಾಗ್ಲೇ ಒಂದಷ್ಟು ಮಾಡ್ತಾರೆ.
ಇಲ್ಲ ಹೇಳ್ತಾರೆ ಹೇಳ್ತಾರೆ ಸರ್ ಕೆಲವು. ಅದು ಒಂದ್ಸ ಒಂದೊಂದ್ಸಲಿ ನಾವು ಏನೇ ಮಾಡಿದ್ರು ಅದು ಒಪ್ಕೊಳಕ್ಕೆ ರೆಡಿ ಇರಲ್ಲ. ಅವಾಗ ಏನು ಮಾಡಕ್ಕಾಗಲ್ಲ, ನಮ್ ಕೈಯಲ್ಲಿ ಇರಲ್ಲ.
ಹ್ಮ್
ಬಟ್ ಅದು ಬ್ಲೇಮ್ ನಾವೇ ಸಂಗೀತ ನಿರ್ದೇಶಕನೇ ತಗೋಬೇಕು, ಏನು ಮಾಡಕ್ಕಾಗಲ್ಲ ಅದು.
ತಗೊಳ್ಳೇಬೇಕು. ಓಕೆ, ಯಾಕೆಂದ್ರೆ ಈಗ ಮೊನ್ನೆ ಒಂದು ರೀಸೆಂಟ್ ಆಗಿ ಒಂದು ಯೂಟ್ಯೂಬ್ ಅಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ. ಅವಾಗ Hamsalekha ಅವರು ರೀಮೇಕ್ ಮಾಡಿರುವಂತ ಸಾಂಗ್ಗಳು, ಹಳೆ ಬೇರೆ ಬೇರೆ ಲ್ಯಾಂಗ್ವೇಜ್ ಇಂದ ಮಾಡಿರೋ ಸಾಂಗ್ಗಳು ಯಾವ್ದು?
ಸರ್ ನಾನು ಒಂದು ಹೇಳ್ತೀನಿ, ಅವ್ರ ಬಗ್ಗೆ ಎಲ್ಲ ಮಾತಾಡ್ಬೇಕಾದ್ರೆ ತುಂಬಾ ಹುಷಾರಾಗಿರ್ಬೇಕು ಸರ್, ತುಂಬಾ ಹುಷಾರಾಗಿರ್ಬೇಕು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ನೀವು ಅವ್ರನ್ನೆಲ್ಲ ಇವಾಗ ನನ್ನನ್ನ ನೀವು ಯಾವ್ದೋ ಒಂದು ಹಾಡಿಂದ ಜಡ್ಜ್ ಮಾಡ್ಬೋದು, ಅವ್ರು ಸಾಗರದಷ್ಟು ಕೆಲಸ ಮಾಡಿದ್ದಾರೆ.
ಹ್ಮ್
ಅವ್ರನ್ನ ನೀವು ಯಾವ್ದೋ ಒಂದಿದ್ರಿಂದ ಅವ್ರ ಆಮೇಲೆ ಸಿನಿಮಾಗೆ ಮೀರಿ ಕನ್ನಡಕ್ಕೆ ಕೊಡುಗೆ ಕೊಟ್ಟಿರೋದು ಅಲ್ವಾ?
ಹೌದು,
ನೀವು ಅವ್ರ ಬಗ್ಗೆ ಮಾತಾಡ್ ಆಕ್ಚುಲಿ ಅವ್ರ ಬಗ್ಗೆ ಎಲ್ಲ ಪ್ರಶ್ನೆ ಎತ್ತಬಾರ್ದು, ಅವರಿಂದ ಕಲ್ತ್ಕೊಂಡಿರೋದನ್ನ ನಾವು ಸುಮ್ನೆ ಡಿಸ್ಕಸ್ ಮಾಡ್ಬೇಕು.
ನಾದ ಬ್ರಹ್ಮ. ಹ್ಮ್ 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 ಸೊ ಈ ತರ ಒಂದಷ್ಟು ಅವ್ ಅವಾಗಿಂದಾನು ಹಂಗ್ ಬಂದಿದೆ. ಆ ಸಂಗೀತ ನಿರ್ದೇಶಕರು ಬೇರೆ ಭಾಷೆಯಿಂದ ಎತ್ತದು ಅವೆಲ್ಲ ಇದೆ.
ಅಲ್ಲ, ಎತ್ತ ಯಾವ್ದು ಎತ್ತಿದ್ದಾರೆ ಸರ್?
ಹ್ಮ್
ನಮ್ಗೇನು, ಇವಾಗ ನಾವು ಅವ್ರ ಶಿಷ್ಯನಾಗೇನೆ ಏನು ಅದೇ ಎಲ್ಲಾರು ಅದನ್ನ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ.
ಹ್ಮ್ ಹ್ಮ್
ಬಟ್ ಅದನ್ನ ಮೀ ಅದನ್ನ ಮರ್ಸೋ ತರ ಮಾಡಿರ್ತಾರೆ
ಹ್ಮ್ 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 ಅದನ್ನೇ ಯಥಾವತ್ತಾಗೇನ್ ಇಟ್ಟಿರಲ್ಲ.
ಅಲ್ವಾ? ಯಥಾವತ್ತಾಗಿ ಸರಿ. ಆಮೇಲೆ ಮಾತಾಡೋರು ಮಾತಾಡ್ತಿರ್ತಾರೆ ಸರ್, ಅದೇನು
ಆದ್ರೆ ಈ ಈ ತರ ಒಂದಷ್ಟು ಈ ಅಂಟ್ಕೊಳ್ಳೋದಿದೆಯಲ್ಲ.
ಸರ್. ಇವಾಗ
ಹ
ನೀವು ಓಕೆ Hamsalekha ಇವಾಗ ಮಹಾಗುರುಗಳು ಅಂತಾರೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅವ್ರ ಸಾಧನೆ ಏನು ಅಂದ್ರೆ, ಸುಮ್ನೆ ಸಿಂಪಲ್ ಆಗಿ ಹೇಳ್ತೀನಿ ನಿಮಗೆ, ಒಬ್ಬ ಸಂಗೀತಗಾರ ಸಾಹಿತ್ಯನೂ ಬರೆದು ಅದಕ್ಕೆ ಸಂಗೀತನೂ ನೀಡಿ ಅಷ್ಟು ವರ್ಷಗಳ ಕಾಲ ಅಷ್ಟು ಹಾಡುಗಳು, ಸಿನಿಮಾ ಬಿಟ್ಬಿಡಿ ಲೆಕ್ಕ, ಹಾಡುಗಳ ಲೆಕ್ಕ ಹಾಕಿ ಅಷ್ಟು ಹಾಡುಗಳಿಗೆ ಸಾಹಿತ್ಯನೂ ಬರೆದು ಸಂಗೀತನೂ ನೀಡಿರೋ ಯಾರನ್ನೋ ಒಬ್ರನ್ನ ತೋರಿಸಿ, ಯಾರು ಇಲ್ವೇ ಇಲ್ಲ.
ಹ್ಮ್ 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 ಇಲ್ಲ. ಆಮೇಲೆ ಕೆಲವೊಂದು ಸಿನಿಮಾಗಳು ಸಂಭಾಷಣೆ ಹಿಂದೆ ಸಂಭಾಷಣೆ ಬೇರೆ ಬರೀತಾ ಇದ್ರು ಅವರು.
ಹಾ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಯಾರು ಇಲ್ಲ ಆತರ. ಅಂಥವ್ರು ನಮ್ ಕನ್ನಡದಲ್ಲಿದ್ದಾರೆ ಅನ್ನೋದು ಒಂದು ಹೆಮ್ಮೆ.
ಹೌದು,
ಅದನ್ನ ಬಿಟ್ಟು ಬಿಡ್ತಾರೆ ಅವ್ರು. ಯಾರು ಹಿಂಗಂದ್ರು ಇದಂದ್ರು, ಆ ಸಾಧನೆ ಮುಂದೆ ಇವೆಲ್ಲ ಏನು ಅಲ್ಲ ಅಲ್ವಾ?
<laughs> ಏನು ಅಲ್ಲ. ಬಟ್ ತಪ್ಪು ಹುಡುಕೋರು ಏನೇ ಮಾಡೋದು ತಪ್ಪು ಹುಡುಕಿ ಹುಡುಕ್ತಾರೆ.
ಹಾ, ಅಯ್ಯೋ ಅದು ಮಾಡ್ತಾನೆ ಇರ್ತಾರೆ ಸರ್, ಅದು ಮಾಡ್ತಾನೆ ಇರ್ತಾರೆ, ಏನು ಮಾಡಕ್ಕಾಗಲ್ಲ ಅವೆಲ್ಲ.
<laughs> ಎಸ್ ಎಸ್ ಅಂಡ್ ಸರ್, ಅವಾಗಲೇ ನಿಮ್ ಕಾಂಬಿನೇಷನ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ, ಡೈರೆಕ್ಟರ್ ಮತ್ತೆ ನಿಮ್ಮ ಕಾಂಬಿನೇಷನ್.
ಹ್ಮ್
ಆಮೇಲೆ ನೀವು ಏನ್ ನಾನು ನಿಮ್ಮಲ್ಲಿ ನೋಟಿಸ್ ಮಾಡಿದೀನಿ ಅಂತಂದ್ರೆ, ಎಲ್ಲ ಒಂದಷ್ಟು ಸ್ಪೆಷಲ್ ಸಾಂಗ್ಗಳು ಕೊಡ್ತಾ ಇರ್ತೀರಾ. ಉರ್ದು ಮಿಶ್ರಿತ ಸಾಂಗ್ ಅಂತ ಬಂದಾಗ ನಿಮ್ದೇ ಇರೋ ಸರ್ ಇಂಡಸ್ಟ್ರಿಯಲ್ಲಿ, ನಾನು ಬೇರೆ ಎಲ್ಲೂ ನೋಡಿಲ್ಲ.
ಹೌದಾ? ಇಲ್ಲ, ಇದೊಂದೇ ಬಾಗ್ಲು ತೆಗಿ ಮೇರಿ ಜಾನು, ಆಮೇಲೆ ಇದು ನಟರಾಜ ಸರ್ವಿಸ್ ಅಲ್ಲ ಯಾ ಅಲ್ಲ, ಅದೊಂದು.
ನಟರಾಜ ಸರ್ವಿಸ್ ಅಲ್ಲಿ ಇದೆ, ಆ ತರದ್ ಕೇಳಿದ್ರೆ ನಿಮ್ದೇ ಫಸ್ಟ್ ಬರುತ್ತೆ. ಆಮೇಲೆ ನಾನು ಆಕ್ಚುಲಿ ಇವ್ರದ್ದು ಒಂದ್ ರೆಮೋ ಸಿನಿಮಾ ಮಾಡ್ಬೇಕಾದ್ರೆ ಡೈರೆಕ್ಟರ್ ಒಂದ್ ಪ್ರಶ್ನೆ ಮಾಡಿದ್ದೆ, ಸರ್ ನಿಮ್ ಎಲ್ಲಾ ಸಾಂಗ್ ಅಲ್ಲೂ ಒಂದು ಉರ್ದು ಮಿಶ್ರಿತ ಸಾಂಗ್ ಇದ್ದೇ ಇರುತ್ತೆ ನಿಮ್ ಎಲ್ಲಾ ಸಿನಿಮಾದಲ್ಲಿ, ಯಾಕೆ ಅಂತ ಕೇಳಿದ್ದೆ.
ಹ್ಮ್ ಹ್ಮ್
ಸೊ ಇವಾಗ ನೀವು ಮ್ಯೂಸಿಕ್ ಡೈರೆಕ್ಟರ್ ಸಿಕ್ಕಿದ್ರ, ಸೊ ನಾನು ನಿಮಗೆ ಕೇಳ್ಬೇಕು.
ಇಲ್ಲ, ಅದು ಅವ್ರದೇ ಐಡಿಯಾ, ಅದು ಯಾರ್ದು ಪವನ್ ಅವ್ರದೇನೆ ಐಡಿಯಾ ಇದು, ಯಾವ್ದು ಅಲ್ಲ ಯಾ ಅಲ್ಲ, ಅದು ಅವ್ರದೇ ಐಡಿಯಾ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದೂನು ಅಷ್ಟೇ, ಅವರು ಯಾರು ವಿಜಯ್ ಪ್ರಸಾದ್ ತೋತಾಪುರಿಲಿ ಮಾಡಿದಾಗ ಅವರು ಲೈನ್ ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ಇವನ್ ಪವನ್ ಒಡೆಯರು ಅಷ್ಟೇ, ಇವರು ಅಷ್ಟೇ.
ಹ್ಮ್
ನಿಮಗೆ ಕಂಪೋಸಿಂಗ್ ಅಲ್ಲಿ ಲೈನ್ ಬರುತ್ತೆ ನಮ್ಗೆ. ಇವಾಗ
ಓಕೆ, ನೀವು ಫಸ್ಟ್ ಕಂಪೋಸಿಷನ್ ಇರಲ್ಲ,
ಟ್ಯೂನ್ ಏನು ಮಾಡಿರಲ್ಲ ಈ ಸಿಚುಯೇಷನ್ಗೆ, ಅದು ಲೈನ್ ಅಂತ ಇವ್ರು ಬಾಗ್ಲು ತೆಗಿ ಮೇರಿ ಜಾನ್ ಇದು ಇಟ್ಕೊಂಡು ಸ್ಟಾರ್ಟ್ ಅಂತ.
ಹಾ ಹ್ಮ್ ಹ್ಮ್
ಸೊ ಹಂಗಾಗಿ ಆ ತರ.
ಅಲ್ಲಿಂದ ಶುರು ಆಗುತ್ತೆ.
ಹ್ಮ್
ಒಟ್ ನಾನ್ ನೋಡ್ದಂಗೆ ಸರ್, ಕನ್ನಡದಲ್ಲಿ ಈ ಉರ್ದು ಮಿಶ್ರಿತ ಸಾಂಗ್ಗಳು ಯಾವ್ದಿದೆ ಅಂತಂದ್ರೆ ಫಸ್ಟ್ ನಿಮ್ದೇ ಬರೋದು. ಕಡಿಮೆ ಇದ್ರು ನಿಮ್ದೇ ಬರೋದು. ಅಷ್ಟು ಬ್ಯೂಟಿಫುಲ್ ಆಗಿ ಕೊಡ್ತೀರಾ, ಏನೋ ಒಂದ್ ಮಜಾ ಸಿಗುತ್ತೆ. ಆ ಸಾಂಗ್ ಕೇಳ್ತಿದ್ರೆ ಆ ಸಾಂಗ್ ಏನೋ ಒಂಥರ ಮಜಾ ಹೆಂಗಿದೆ ಹಿಂಗು. ಈಗ ಮಾತಾಡೋದು ಓಕೆ, ಮಾತಾಡೋದೆಲ್ಲ ನೋಡ್ತಾ ಇರ್ತೀವಿ, ಅದನ್ನ ಸಾಂಗ್ ಅಲ್ಲಿ ಇಳ್ಸೋದಿದೆಯಲ್ಲ ಸಿಕ್ಕಾಪಟ್ಟೆ ಟಫ್ ಇರುತ್ತೆ.
ಹ್ಮ್
ಬಟ್ ನಿಮಗೆ ಎಷ್ಟು ಟಫ್ ಹೋಗುತ್ತಿಲ್ಲ, ಕೇಳೋರು ನಮಗಂತೂ ಒಂದಷ್ಟು ಮಜಾ ಅಂತೂ ಬಂದೇ ಬರುತ್ತೆ ಸಾಂಗ್ಗಳಲ್ಲಿ.
ಅದು ಎಲ್ಲ ನಿರ್ದೇಶಕರಿಗೆ ಸೇರ್ಬೇಕು ಆ ಕ್ರೆಡಿಟ್ ಎಲ್ಲ, ನಂದೇ ಇಲ್ಲ. ನಾನ್ ಟ್ಯೂನ್ ಮಾಡ್ತಾ ಇರ್ತೀನಿ. ಅದು ಈ ಹಾಡುಗಳಿಗೆಲ್ಲ ಅವರೇ ನಿರ್ದೇಶಕನೇ ಸಾಹಿತ್ಯ ಬರೆಯೋದ್ರಿಂದ ಅದೊಂದು ಬಿಗ್ಗೆಸ್ಟ್ ಪ್ಲಸ್ ಆಗುತ್ತೆ.
ಹ್ಮ್ ಹಾ ಹಾ ಸರ್, ನಿಮಗೆ ಆ, ಸಾಹಿತ್ಯ ಬರ್ದು ಮ್ಯೂಸಿಕ್ ಕೊಡೋದು ಇಷ್ಟ ಆಗುತ್ತೆ, ಇಲ್ಲ ಮ್ಯೂಸಿಕ್ ಕಂಪೋಸ್ ಆದ್ಮೇಲೆ ಅದಕ್ಕೆ ಸಾಹಿತ್ಯ ಬರ್ಸೋದು ಇಷ್ಟ ಆಗುತ್ತೆ?
ಎಲ್ಲ ಎಲ್ಲ ಒಂದೇ, same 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 ಎಫರ್ಟ್.
Same but ಏನೋ ಇವ್ರು ಬರೆಯೋದ್ ಬರ್ದು ಬಿಡ್ತಾರೆ, ಅದಕ್ಕೆ ಮ್ಯೂಸಿಕ್ ಕಂಪೋಸ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಕೆಲವ್ರು ಹೇಳೋದ್ ಕೇಳ್ಪಟ್ಟೆ.
ಇಲ್ಲ, ಬರೆಯಕ್ ಬರೆದ್ರು ನಮ್ಗೆ ಏನಾದ್ರು ಒಂದು ಫ್ರೇಸ್ ಫ್ರೇಸಿಗೆ ತಕ್ಕಂಗೆ ಏನಾದ್ರು ಚೇಂಜಸ್ ಕೇಳಿದ್ರೆ ಮಾಡ್ತಾರೆ.
ಹ್ಮ್ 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 ಆಗತ್ತೆ.
ಹ್ಮ್ ಅದೆಲ್ಲ ಅದೆಲ್ಲ ಆಗತ್ತೆ, ಅದೆಲ್ಲ ಟ್ರಯಲ್ ಅಂಡ್ ಎರರ್ ಆಗೇ ಆಗುತ್ತೆ.
ಓಕೆ ಓಕೆ ಸರ್, ಇಷ್ಟು ದಿನ ಈಗ ನಿಮ್ಗೆ ಹೇಳಿದೆ ಹದಿನಾರು ವರ್ಷ ಆಯ್ತು ಬಂದು ಇಂಡಸ್ಟ್ರಿ ಅಂತ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಿಮ್ಮನ್ನ ನಾವು ನೋಡಿದೀವಿ. ಸೊ ಅಲ್ಲಲ್ಲಿ ನೀವು ಕಾಣಿಸ್ಕೊಂಡಾಗ ನಾವು ನಿಮ್ಮನ್ನ ಮಾತಾಡ್ತಾ ಇರ್ತೀವಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಬಟ್ ಇವಾಗ ಒಂದ್ ಏನೋ ಒಂದ್ ಸಡನ್ ಚೇಂಜ್, ಆರ್ಟಿಸ್ಟ್ ಆಗಿದ್ದೀರಾ, ಆಕ್ಟರ್ ಆಗಿದ್ದೀರಾ.
ಇಲ್ಲ
ಇತ್ತೀಚೆಗೆ ತಾನೇ ನಿಮ್ಮ ಮ್ಯೂಸಿಕ್ ಆಲ್ಬಮ್ ರಿಲೀಸ್ ಆಯ್ತು, ಒಳ್ಳೆ ವ್ಯೂಸ್ ಬರ್ತಾ ಇದೆ, ಒಂದ್ ಏನೋ ಒಂದ್ ಥೀಮ್ ಇಟ್ಕೊಂಡ್ ಮಾಡಿದಿರಾ. ಯಾರ್ ಮಾಡ್ತಾರೆ ಮ್ಯೂಸಿಕ್? ಓಕೆ, ಅನೂಪ್ ಸಿಳೀನ್ ಕೊಡ್ತಾರೆ. ಆ ತಮ್ನೇಲಲ್ಲೇ ಗೊತ್ತಾಗ್ತಾ ಇದೆ ಅನೂಪ್ ಸಿಳೀನ್ ತರನೇ ಇದಾರಲ್ಲ ಅಂತ ಕ್ಲಿಕ್ ಮಾಡಿದ್ರೆ ಅನೂಪ್ ಸಿಳೀನೇ ಫುಲ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಸಾಂಗ್ ಅಲ್ಲಿ. ಏನ್ ಸರ್ ವಿಶೇಷ? ಏನಾದ್ರು ಸಿನಿಮಾ ಗಿನ್ಮಾ ಮಾಡೋದು?
ಇಲ್ಲ ಇಲ್ಲ ಆತರ ಏನಿಲ್ಲ. ಕೆಲವೊಂದು ಹಾಡುಗಳು ಏನಂದ್ರೆ ಅದು ಆ ಟ್ಯೂನ್ ಮಾಡಿದಾಗ ಕಾಡ್ತಾ ಇತ್ತು, ಅದು ಅದು ಕಾಡ್ತಾ ಇದ್ದು ಇದೇನೋ ಬೇರೆ ತರ ಪ್ರೆಸೆಂಟ್ ಮಾಡ್ಬೇಕಲ್ಲ ಇದನ್ನ ಅಂತ.
ಹ್ಮ್
ಆಮೇಲೆ ನಾವು ಸಿನಿಮಾಗೆ ಮಾಡೋದ್ರ ಜೊತೆಗೆ ನಮ್ದೇ ನಮ್ಮೊಳಗಡೆ ಒಂದೇನೋ ಒಂದು ಕಾನ್ಸೆಪ್ಟ್ ಓಡ್ತಾ ಇರುತ್ತಲ್ಲ, ಅದನ್ನ ಪ್ರೆಸೆಂಟ್ ಮಾಡೋಣ ಅಂತ ಅಷ್ಟೇ.
ಹಾ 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 ಓಕೆ
ಅದು ಯಾರು ಹೇಗ್ ಮಾಡೋದು ಏನು, ಸುಮ್ಮನೆ ನನ್ನ ವೈಫ್ ಹತ್ರ ಕಾನ್ಸೆಪ್ಟ್ ಎಲ್ಲ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಸೊ ಯಾರಾದ್ರೂ ಒಬ್ರು ನಿರ್ಮಾಪಕರು ಬೇಕಲ್ಲ ಅದಕ್ಕೆ ಮಾಡಕ್ಕೆ.
ಹ್ಮ್
ಸೊ ನನ್ನ ವೈಫ್ ಇಲ್ಲ ನಾನೇ ಮಾಡ್ತೀನಿ ಅಂತ ಅವರು.
ಕರೆಕ್ಟ್. ಹ್ಮ್
ಸೊ ನಮ್ದು ಜೆ ಪಿ ಮ್ಯೂಸಿಕ್ ಇದ್ರಲ್ಲೇನೆ ಮ್ಯೂಸಿಕ್ ಕಂಪ್ನಿ ಥ್ರೂ ಅದು ಮಾಡಿದ್ದು.
ಹ್ಮ್ ಹ್ಮ್
ದೊಡ್ಡ ಶಕ್ತಿ ಆಗಿದ್ದಕ್ಕೆ ಪ್ರಮೋದ್ ಮರವಂತೆ ಅವರ ಸಾಹಿತ್ಯ.
ಲಿರಿಕ್ಸ್. ಹ್ಮ್
ಅದು ಸಾಹಿತ್ಯ ತುಂಬಾ ಅಂದ್ರೆ ನಾನು ಸುಮ್ಮನೆ ಕಾನ್ಸೆಪ್ಟ್ ಹೇಳಿದೆ, ಅಂದ್ರೆ ಪ್ರೀತಿ ಅನ್ನೋ ಪ್ರೀತಿ ಏನು ದೇವ್ರಂತೀವಿ, ಸೊ ಮಕ್ಕಳನ್ನ ದೇವ್ರಂತೀವಿ, ಅಷ್ಟು ಪ್ರೀತಿ ಮಾಡ್ತೀವಿ ಇದು ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅಂದ್ರೆ ಮನುಷ್ಯ ಅನ್ಕೊಳ್ಳಿ, ಮನುಷ್ಯ ಹುಟ್ಟಿದಾಗ ದೇವ್ರು,
ಹ್ಮ್ ಹ್ಮ್ ಹ್ಮ್
ಆ ದೇವ್ರು ನಮ್ಮೊಳಗಡೆನೆ ಇರ್ತಾರೆ.
ಹ್ಮ್
ಬಟ್ ಬೆಳೀತಾ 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 ಈ ಆಸೆ, ದುರಾಸೆ, ಅಹಂ, ಅದರಿಂದ ನಾವ್ ಹಾಳಾಗದೆ ಗೊತ್ತಾಗಲ್ಲ, ಪ್ಲಸ್ ಸುತ್ತಮುತ್ತ ಎಲ್ಲ ಹಾಳು ಮಾಡ್ತೀವಿ.
ಹ್ಮ್ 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 ಹ್ಮ್
ಬಟ್ ಆದ್ರೂ ಏನೋ ಒಂದ್ ಗರ್ವದಿಂದ ಏನೋ ಒಂದು ಸಾಧನೆ ಮಾಡಿರೋ ತರ ಓಡಾಡ್ತಾ ಇದೀವಿ ಇವಾಗ.
ಎಸ್ ಸರ್, ಇದ್ರ ಬಗ್ಗೆ ಮಾತಾಡ್ತೀನಿ. ಸೊ ಆ ಸಾಂಗ್ ನ ಒಂದು ಟ್ಯೂನ್ ಸರ್.
ಆ.